Hello friends, welcome back to my channel. ನಿಮ್ಮ ಕೂದಲು ಕೂಡ ತುಂಬಾ ವೈಟ್ ಸಮಸ್ಯೆಯಿಂದ ಕ ಬಳಲ್ತಿದ್ರು ಕೂಡ ಎಷ್ಟು ಚೆನ್ನಾಗಿ ನಾವು ಬ್ಲ್ಯಾಕ್ ಮಾಡ್ಕೊಳ್ಬೋದು ಹಾಗೂ ಶೈನಿಯಾಗಿ ಒಂದು ಹೊಳಪು ಕೂಡ ತರುತ್ತೆ ಈ ಒಂದು ಹೇರ್ ಪ್ಯಾಕ್ನಿಂದ. ಅದೆಲ್ಲ ಬಿಟ್ಕೊಟ್ಟು ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡಿರುವಂಥ ಡೈಗಳನ್ನ ಯೂಸ್ ಮಾಡೋ ಬದಲು ಸ್ವಲ್ಪನೇ ಬಿಳಿ ಕೂದಲು ಆಗಿಬಿಟ್ರು ಸಾಕು, ಎಷ್ಟೆಲ್ಲ ಕೆಮಿಕಲ್ ಯುಕ್ತವಾಗಿರುವಂಥ ಹೇರ್ ಡ್ರೈನ ನಾವು ಬಳಸ್ತಾ ಬರ್ತೇವೆ. ಆದ್ದರಿಂದ ನಮ್ಮ ಕೂದಲು ಇನ್ನೂ ಜಾಸ್ತಿಯಾಗಿ ವೈಟ್ ಹೇರ್ಸ್ ಆಗ್ತಾ ಹೋಗುತ್ತೆ. ಅದರಿಂದ ಯಾವುದೇ ಒಂದು ಕಡಿಮೆ ಕೂಡ ಆಗೋದಿಲ್ಲ ಸ್ನೇಹಿತರೆ. ಹೇರ್ ಡ್ರೈಗಳಾಗಿರ್ಬೋದು ಅಥವಾ ಹೇರ್ ಆಯಿಲ್ಗಳಾಗಿರ್ಬೋದು, ಹೇರ್ ಸಿರಮ್ಗಳಾಗಿರ್ಬೋದು, ಎಷ್ಟೆಲ್ಲ ನಾವು ಕೆಮಿಕಲ್ನ ಬಳಸ್ತಾ ಹೋಗ್ತಾ ಇರ್ತೇವೆ ಅಂದರೆ ನಮ್ಮ ಕೂದಲು ಒಂಥರ ತುಂಬಾ ಡ್ಯಾಮೇಜ್ ಆಗೋಗ್ಬಿಡುತ್ತೆ. ನಮ್ಮ ಕೂದಲು ಬೆಳವಣಿಗೆ ಕೂಡ ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಅಷ್ಟೆಲ್ಲ ಯೂಸ್ ಮಾಡೋದ್ರಿಂದ ಬದಲು ನಾವು ನ್ಯಾಚುರಲ್ ಆಗಿ ಒಂದು ಹೇರ್ ಡ್ರೈನ ಯೂಸ್ ಮಾಡ್ಕೊಳ್ತಾ ಹೋದರೆ ನಿಮಗೆ ನಿಧಾನವಾಗಿ ವೈಟ್ ಹೇರ್ಸ್ ಕಡಿಮೆ ಆಗ್ತಾ ಹೋಗುತ್ತೆ, ಆದರೆ ಪರ್ಮನೆಂಟಾಗಿ ಬ್ಲ್ಯಾಕ್ ಹೇರ್ಸ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಒಂದು ಹೇರ್ ಡ್ರೈ ನೀವೇನಾದರೂ ಟ್ರೈ ಮಾಡಿಬಿಟ್ರೆ ಸಾಕು, ನಿಮಗೂ ಕೂಡ ಒಂದು ತಿಂಗಳಲ್ಲೇ ರಿಸಲ್ಟ್ ಸಿಗುತ್ತೆ. ಅಷ್ಟು ಒಂದು ಶಕ್ತಿ ಪವರ್ಫುಲ್ಲಾಗಿರುವಂಥ ಈ ಒಂದು ಹೇರ್ ಡ್ರೈನ ತಡ ಮಾಡದೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಸ್ನೇಹಿತರೆ ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೋತಾ ಇರೋದು. ಈ ಒಂದು ಅಲೋವೆರಾ ಜೆಲ್ನ ಫ್ರೆಶ್ ಆಗಿರುವಂಥದ್ದು ತೊಗೊಂಡ್ಬಿಡಿ. ಹಾಗೆ ಹೀಗೆ ಸೈಡಲ್ಲಿರುವಂಥ ಮುಳ್ಳನ್ನ ತೆಕ್ಕೊಂಡ್ಬಿಡಿ ಸ್ನೇಹಿತರೆ, ಅದರಿಂದ ಏನೇ ಪ್ರಯೋಜನ ಇಲ್ಲ. ಹಾಗೂ ನಾವು ಮೊದಲೇ ಈ ಒಂದು ಅಲೋವೆರಾ ಜೆಲ್ನ ತಗೋತೇವಲ್ಲ, ಅದರಲ್ಲಿ ಒಂದು ಎಲ್ಲೋ ಭಾಗನೇ ಇರುತ್ತೆ, ಅದನ್ನು ಫುಲ್ಲಾಗಿ ಕಟ್ ಮಾಡಿಕೊಂಡು ತೊಗೊಳ್ಬೇಕಂದ್ ಯಾಕಂದರೆ ಅದರಲ್ಲಿರುವ ಹಾನಿಕಾರಕ ಪದಾರ್ಥ ನಮ್ಮ ಕೂದಲು ತುಂಬಾ ಡ್ಯಾಮೇಜ್ ಆಗೋ ಹಾಗೆ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು, ಇಲ್ಲಾಂದರೆ ನೀವು ಯೂಸ್ ಮಾಡೋಕ್ಕೂ ಮುಂಚೆ ಇದನ್ನು ಒನ್ ಡೇ ನೀರಲ್ಲಿ ನೆನೆಗೆ ಹಾಕಿ ನೆಕ್ಸ್ಟ್ ಡೇ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ನಾನು ಹೀಗೆ ಮೇಲಿನ ಅಷ್ಟು ಪದರನ್ನು ತೆಗೆದುಬಿಟ್ಟು ಈ ಒಂದು ಜೆಲ್ನ ಹೀಗೆ ತೆಕ್ಕೊಳ್ತಾ ಇರೋದು. ಈಸಿಯಾಗಿ ಬರುತ್ತೆ ಈ ಒಂದು ಅಲೋವೆರಾ ಜೆಲ್. ಈ ರೀತಿಯಾಗಿ ನೀವು ಕಟ್ ಮಾಡಿಕೊಂಡು ಯೂಸ್ ಮಾಡಿಕೊಂಡ್ರೆ ಅದರಲ್ಲಿರುವ ಪ್ರೋಟೀನ್ಸ್ಗಳು ತುಂಬಾ ಇರುತ್ತೆ ಹಾಗೂ ನಮ್ಮ ಕೂದಲು ಕೂಡ ತುಂಬಾ ಸಾಫ್ಟ್ ಆಗುತ್ತೆ ಈ ಒಂದು ಅಲೋವೆರಾ ಜೆಲ್ನಿಂದ. ಹಾಗೂ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಹಾಗೂ ನಮ್ಮ ಕೂದಲು ಎಷ್ಟೇ ಡ್ಯಾಮೇಜ್ ಆಗ್ತಾಯಿದ್ರು ಬೆಳವಣಿಗೆನೇ ಆಗ್ತಾಯಿಲ್ಲ, ಹೇರ್ ಗ್ರೋತ್ ಆಗ್ತಾಯಿಲ್ಲ, ತುಂಬಾ ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಈ ಒಂದು ಅಲೋವೆರಾ ಜೆಲ್ನ ನೀವು ಕೂಡ ಯೂಸ್ ಮಾಡ್ಕೋತಾ ಬನ್ನಿ. ಹಾಗೂ ಚಿಕ್ಕ ಮಕ್ಕಳಿದ್ರೂ ಕೂಡ ಹೀಗೆ ಅಲೋವೆರಾ ಜೆಲ್ ಅಷ್ಟೇ ಹಚ್ಚಿಬಿಟ್ರು ಸಾಕು, ಅವ್ರ ಕೂದಲು ಕೂಡ ಚಿಕ್ಕವರಿದ್ದಾಗಿಂದಲೇ ಚೆನ್ನಾಗಿ ಹೇರ್ ಗ್ರೋತ್ ಕೂಡ ಆಗ್ತಾ ಹೋಗುತ್ತೆ ಸ್ನೇಹಿತರೆ.
ಈ ರೀತಿಯಾಗಿ ಅಷ್ಟು ಅಲೋವೆರಾ ಜೆಲ್ನ ಈ ಒಂದು ಪ್ಲೇಟ್ ಒಳಗಡೆ ತಕ್ಕೊಂಡು ಆಗೋಗ್ಬಿಟ್ಟಿದೆ. ನಿಮ್ಮ ಹತ್ರ ಇನ್ಸ್ಟೆಂಟ್ ಆಗಿರುವ ಅರ್ವೆ ಅಲೋವೆರಾ ಜೆಲ್ ಕೂಡ ಇದ್ದರೂ ಕೂಡ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಫ್ರೆಶ್ ಆಗಿರುವಂಥದ್ದೇ ಯೂಸ್ ಮಾಡ್ಕೋತಾ ಇರೋದು, ಯಾಕಂದರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಿಂದ. ಇನ್ಸ್ಟೆಂಟ್ಗಿಂತನೂ ಕೂಡ ನ್ಯಾಚುರಲ್ ಆಗಿರುವಂಥ ಫ್ರೆಶ್ ಆಗಿರುವಂಥ ಅಲೋವೆರಾನ ಯೂಸ್ ಮಾಡ್ಕೋತಾ ಬನ್ನಿ. ಹಾಗೂ ನಾನಿಲ್ಲಿ ಬೀಟ್ರೂಟ್ ಜ್ಯೂಸನ್ನ ಮೊದಲೇ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಒಂದು ಬೀಟ್ರೂಟ್ನ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಚಿಕ್ಕ ಚಿಕ್ಕಾಗಿ ಕಟ್ ಮಾಡ್ಕೊಂಡು ಬಂದು ಹೀಗೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಸಾಕು, ಅದರ ಜ್ಯೂಸ್ ತುಂಬಾ ಚೆನ್ನಾಗಿ ಈಸಿಯಾಗಿ ಸಿಕ್ಕಾಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಈ ಒಂದು ನುಣ್ಣಗೆ ಹೀಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು, ಅದರಿಂದ ನಮಗೆ ಈ ರೀತಿಯಾಗಿ ಜ್ಯೂಸ್ ಸಿಕ್ಕೋಗ್ಬಿಡುತ್ತೆ ಸ್ನೇಹಿತರೆ. ಬೀಟ್ರೂಟ್ನಿಂದ ಕೂಡ ನಮ್ಮ ಕೂದಲು ತುಂಬಾ ಶೈನಿಯಾಗಿ ಹಾಗೂ ತುಂಬಾ ಹೊಳಪು ಸಿಗುತ್ತೆ ಇದರಿಂದ, ಹಾಗೂ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅದಕ್ಕೋಸ್ಕರ ಬೀಟ್ರೂಟ್ ಜ್ಯೂಸನ್ನ ತಗೋತಾ ಇರೋದು. ಹಾಗೂ ನಾನಿಲ್ಲೊಂದು ಬೌಲ್ನ ತಗೊಂಡು ಹೀನಾ ಮೆಹಂದಿನ ಆ್ಯಡ್ ಮಾಡ್ಕೋತಾ ಇರೋದು. ನಮ್ಮ ಕೂದಲು ಜಾಸ್ತಿ ಇದ್ದರೆ, ವೈಟ್ ಹೇರ್ ಸಮಸ್ಯೆ ಜಾಸ್ತಿ ಇದ್ದರೂ ಹಾಗೂ ನಮ್ಮ ಕೂ ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿದೆ ಅಂದರೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ವೈಟ್ ಹೇರ್ಸ್ ಇದ್ರೇ ಯೂಸ್ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಕೂದಲು ತೋ ಸ್ವಲ್ಪ ಜನಕ್ಕೆ ರೆಡ್ ಆಗಿ ಇರೋದಕ್ಕೆ ತುಂಬಾ ಇಷ್ಟಪಡ್ತಾರೆ, ಅವರು ಕೂಡ ಈ ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡಿ ನೋಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಹೀನಾ ಮೆಹಂದಿನ ಆ್ಯಡ್ ಮಾಡ್ಕೊಂಡಿರೋದು ಹಾಗೂ ಒಂದು ಟೂ ಸ್ಪೂನಷ್ಟು ಆಮ್ಲ ಪೌಡರ್ ಅಂದರೆ ನೆಲ್ಲಿಕಾಯಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. ಹೀನಾ ಮೆಹಂದಿಯಲ್ಲಂತೂ ಯಾವುದೇ ಒಂದು ಕೆಮಿಕಲ್ ಇರೋದಿಲ್ಲ ಸ್ನೇಹಿತರೆ. ಹಾಗೂ ನಾನು ಮೊದಲೇ ಇಲ್ಲಿ ಅಲೋವೆರಾ ಜೆಲ್ನ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನೇ ಆ್ಯಡ್ ಮಾಡ್ಕೋತಾ ಇರೋದು. ಅಷ್ಟು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ಒಂದು ಮೆಹಂದಿಯಿಂದ ನಮ್ಮ ಕೂದಲು ಎಷ್ಟೇ ರಫ್ ಆಗಿದ್ದರೂ ಕೂಡ ಸಾಫ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿ ಈ ಒಂದು ಮೆಹಂದಿ ವರ್ಕ್ ಮಾಡುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಒಂದು ನೆಲ್ಲಿಕಾಯಿ ಪೌಡರು ಹಾಗೂ ಹೀನಾ ಮೆಹಂದಿ ಇವೆರಡು ಕೂಡ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡದೆ ಮಾಡಿರುವಂಥದ್ದು. ಆನ್ಲೈನಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಹಾಗೂ ನಾನಿಲ್ಲಿ ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಹೋಗಿ. ಒಂದೇ ಸಲ ಅಷ್ಟು ಬೀಟ್ರೂಟ್ ಜ್ಯೂಸನ್ನ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನಮ್ಮ ಮೆಹಂದಿ ತೆಳುವಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೋತಾ ಹೋಗಿ ಸ್ನೇಹಿತರೆ. ಈ ಒಂದು ಮೆಹಂದಿ ತುಂಬಾ ಶೈನಿಯಾಗಿ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಹೊಳಪು ಕೊಡುತ್ತೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನಂತೂ ಯಾವಾಗಲೂ ಈ ಒಂದು ಮೆಹಂದಿನೇ ಯೂಸ್ ಮಾಡ್ಕೋತಾ ಇರ್ತೇನೆ ಸ್ನೇಹಿತರೆ. ಹೀಗೆ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಕಡಿಮೆ ಬಿದ್ದರೂ ಕೂಡ ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಈ ಒಂದು ಮೆಹಂದಿನ ಸ್ವಲ್ಪ ಕೂಡ ಗಟ್ಟಿ ಆಗಬಾರ್ದು, ಆ ರೀತಿಯಾಗಿ ಒಂದು ಸ್ಪೂನ್ನ ಸಹಾಯದಿಂದ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಿ, ಯಾಕಂದರೆ ಸಾಫ್ಟಾಗಿ ಮೆಹಂದಿ ರೆಡಿ ಆಗೋಗ್ಬಿಡುತ್ತೆ. ಹಾಗೂ ಈ ಒಂದು ಮೆಹಂದಿ ರೆಡಿ ಆದ ತಕ್ಷಣ ಒಂದು ಟೂ ಅವರ್ಸ್ ಹೀಗೆ ಪ್ಲೇಟ್ನ ಮುಚ್ಚಿಬಿಟ್ಟು ಹಾಗೆ ಬಿಟ್ಟಿಡಬೇಕು. ಯಾಕಂದರೆ ಚೆನ್ನಾಗಿ ಈ ಒಂದು ಮೆಹಂದಿ ಕಲರ್ ಕೂಡ ಸಿಗುತ್ತೆ ನಮಗೆ. ಶೈನಿಯಾಗಿ ಒಂದು ಕೂದಲು ರೆಡ್ಡಿಶ್ ಆಗಿ ನಮ್ಮ ಕೂದಲು ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಟೂ ಅವರ್ಸ್ ಇದನ್ನು ಹಾಗೆ ಬಿಟ್ಟಿಡಬೇಕು. ಹಾಗೂ ನಾನು ಇದರಲ್ಲಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋತಾ ಇರೋದು ಭೃಂಗರಾಜ್ ಪೌಡರ್ನ. ಇದರಿಂದ ನಮ್ಮ ಕೂದಲು ಬ್ಲ್ಯಾಕ್ ಆಗುತ್ತೆ ಹಾಗೂ ನಮ್ಮ ಕೂದಲು ಕೂಡ ಬೆಳವಣಿಗೆ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ಭೃಂಗರಾಜ್ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. ಭೃಂಗರಾಜ್ ಪೌಡರ್ ನಿಮ್ಮ ಹತ್ರ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಕೊಳ್ಬೋದು. ನಾನು ಚೆನ್ನ ಇರೋದ್ರಿಂದ ಇದನ್ನು ಮಿಕ್ಸ್ ಮಾಡ್ಕೋತಾ ಇರೋದು. ಇದು ಕೂಡ ನಿಮಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೋದು, ಇಲ್ಲ ಅಂದರೂ ಕೂಡ ಸಿಗುತ್ತೆ. ಇದು ಕೂಡ ಯಾವುದೇ ಒಂದು ಕೆಮಿಕಲ್ನಿಂದ ಯೂಸ್ ಮಾಡಿರೋದಿಲ್ಲ ಸ್ನೇಹಿತರೆ. ಒಂದು ಭೃಂಗರಾಜ್ ಗಿಡದಿಂದ ಎಲೆಗಳಿಂದ ಈ ಪೌಡರ್ ರೆಡಿ ಆಗುವಂಥದ್ದು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ನಾನು ಕಲಿಸ್ಕೋತಾ ಇದ್ದೇನೆ ಅಂತ. ಈ ರೀತಿಯಾಗಿ ನೀವು ಕಲಿಸ್ಕೊಂಡು ಒನ್ ಟೂ ಅವರ್ ಆದ ನಂತರ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು ನಿಮ್ಮ ಹೆಡ್ಸ್ಗೆ. ಒಂದು ಟೂ ಅವರ್ ಆದ ತಕ್ಷಣ ನೀವು ಅಪ್ಲೈ ಮಾಡ್ಕೊಂಡಿದ ನಂತರ ಯಾವಾಗ ತಲೆ ತೊಳ್ಕೊಬೇಕು ಅಂದರೆ ನೆಕ್ಸ್ಟು ಒನ್ ಅವರ್ ಇದನ್ನು ಹೀಗೆ ಬಿಟ್ಟಿಡಬೇಕು. ಆಮೇಲೆ ನಾರ್ಮಲ್ ವಾಟರ್ನಿಂದ ನೀವು ತಲೆನ ತೊಳ್ಕೊಂಡುಬಿಡಿ. ಯಾವುದೇ ಒಂದು ಶಾಂಪೂನ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಶಾಂಪು ಹಾಕ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಡೇ ನೀವು ಶಾಂಪು ಹಾಕ್ಕೊಂಡು ತಲೆ ಸ್ನಾನ ಮಾಡ್ಕೊಳ್ಬೋದು. ಆವಾಗಲೇ ನೀವು ಶಾಂಪೂನ ಹಾಕ್ಕೊಳ್ಳೋಕೆ ಹೋಗಬೇಡಿ. ಹಾಗೂ ನೀವು ಕೂಡ ಈ ಒಂದು ಮೆಹಂದಿನ ಖಂಡಿತವಾಗೂ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ನಿಮಗೂ ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ ನನ್ನ ಕೈ ಯಾವ ರೀತಿ ಒಂದು ಕೆಂಪಗಾಗೋಗ್ಬಿಟ್ಟಿದೆ ಅಂತ ಈ ಒಂದು ಮೆಹಂದಿಯಿಂದ ಹಾಗೂ ಬೀಟ್ರೂಟ್ನಿಂದ. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.